ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಟೈಮ್ ಇವಾಗ ಒಂಬತ್ತುವರೆ ಆಗೈತಿ. ಇವತ್ತಿನ vlog ಹೇಗೆ ಹೋಗುತ್ತೆ ಅಂತೇಳಿ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತು ಸ್ವಲ್ಪ ಹೊಲಕ್ಕೆ ಹೋಗಿ ಬರಬೇಕು, ಹಾಗಾಗಿ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿ ಹೋದ್ಮೇಲೆ ಹಾಗೆ ರ್ಯಾಂಡಮ್ ಲಾಗನ್ನು ಹಾಕ್ತೀನಿ. ಬನ್ನಿ ಹಾಗೆ vlog continue ಮಾಡ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಗಗನ್ ಇಲ್ಲೇ ಮಲ್ಕೊಂಡಾನ, ಇಡೀ ಒಂದು ತಾಸು ತೂಗಿಂದೆ ಇವಾಗ ಮಲ್ಕೊಂಡಾನ. ಇನ್ನೂ ಕೆಲಸ ಏನೂ ಆಗಿಲ್ಲ, ಬಟ್ಟೆ ತೊಳಿಬೇಕು, ಪಾತ್ರೆ ತೊಳಿಬೇಕು ಇನ್ನು. ಇವಾಗ ಗಗನ್ ಮಲ್ಕೊಂಡನಲ್ಲ, ಇವಾಗ ರಾಯನು ಸ್ವಲ್ಪ ಸ್ನಾನ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿಸಿದ್ರೆ ಒನ್ ಅವರ್ ಆದರೂ ಮಲ್ಕೊತಾನ. ಅವ್ನು ಮಲ್ಕೊಂಡಿದ್ದಾದಮೇಲೆ ಮನೆ ಕೆಲಸ ಎಲ್ಲನೂ ಮಾಡೋಣ ಅಂತೇಳಿ ಅನ್ಕೋತಾ ಇದ್ದೀನಿ. ನೋಡ್ಬೇಕು ಏನಾಗುತ್ತೆ ಅಂತೇಳಿ. ಹೊಲಕ್ಕೆ ಹೋಗ್ಬೇಕು ಅಂತ ಹೇಳಿದ್ನಲ್ವ, ಫುಲ್ಲು ಸ ಮಧ್ಯಾಹ್ನ ಇಲ್ಲ ಸ್ವಲ್ಪ ಸಾಯಂಕಾಲ ಟೈಮ್ಗೆ ಹೋಗಬೇಕು. ಆಂಟಿ ಮತ್ತು ತಂಗಿ ಕಿಟ್ಟ ಕಿಶೋರ ಆಲ್ರೆಡಿ ಹೋಗಿದ್ದಾರ, ಹಾಗಾಗಿ ಹೋಗ್ಬೇಕು ಇವಾಗ. ನೋಡೋಣ ಬನ್ನಿ. ನೋಡ್ರಿ ಫ್ರೆಂಡ್ಸ್, ಅರ್ಧ ತಾಸಿಂದ ನಾನು ಹರ್ಷ ಎಲ್ಲದನ ಹರ್ಷ ಎಲ್ಲದನ ಅಂತೇಳಿ ಹುಡ್ಕಕತ್ತೀನಿ. ಪೂರ್ತಿ ಇಲ್ಲಿ ಗಾಡಿಗೆ ಟಚ್ ಆಗಿ ಮಲ್ಕೊಂಡ್ಬಿಟ್ಟಾನ. ನನಗೆ ಕಾಣ್ಸನವಲ್ ನೋಡ್ರಿ, ಎಚ್ಚರದನ ಬಟ್ ಓ ಅನ್ನವಲ್ ನೋಡ್ರಿ. ಹರ್ಷು ಏನ್ ಮಾಡಕುಂತಿ? ಮಕ್ಕನಾಕಂತಿ, ಓ ಅನ್ನಕ್ ಬರಲ್ಲನು? ಮಕ್ಕ ಮಕ್ಕ ನೆಳ್ಳೈತ್ ಮಕ್ಕ. ನೋಡ್ರಿ ಬಜಾರ್ ಈ ಥರ ಐತಿ ಇವತ್ತು. ಸ್ವಲ್ಪ ಗ ಗಲಾಟೆ ಎಲ್ಲಾನು ಕಡಿಮೆ ಐತಿ ನೋಡಿ ಫ್ರೆಂಡ್ಸು. ಇಲ್ಲಿ ರಾಯನ್ ಕಪ್ಪಳ್ಕ ಒಂದು ಸ್ವಲ್ಪ ರ್ಯಾಷಸ್ ಥರ ಆಗಿತ್ತು, ಅದಕ್ಕೆ ಡಾಕ್ಟ್ರ್ ಕಡೆ ಆಯಿಂಟ್ಮೆಂಟ್ ಎಲ್ಲ ಇಸ್ಕೊಂಬಂದು ಹಚ್ಚಿದ್ದೀನಿ. ಒಂದು ಕ್ರೀಮ್ ಕೊಟ್ಟಿದ್ದರು, ಅದನ್ನೆಲ್ಲ ಅಪ್ಲೈ ಮಾಡಿದ್ದಾದಮೇಲೆ ಅದೆಲ್ಲ ಕ್ಯೂರ್ ಆಗಿದೆ. ಬಟ್ ಅಲ್ಲಿ ಒಂಥರ ವೈಟ್ ವೈಟ್ ಮಾರ್ಕ್ ಥರ ಉಳಿದ್ಬಿಟ್ಟೈತಿ. ಯಾರಿಗಾದ್ರೂ ಸಜೆಷನ್ ಗೊತ್ತಿದ್ದರೆ ಹೇಳಿ, ನೋಡ್ತಿರ್ಬೋದು. ರಾಯು ಹಾಯ್ ಮೇಡಮ್ಮ, ಟಾಟಾ ಟಾಟಾ. ಚೆನ್ನಾಗಿದಾವ. ಕ ಈ ಕಡೆ ಸೈಡು ಮತ್ತು ಈ ಕಡೆ ಎರಡು ಸೈಡ್ ಆಗ್ಬಿಟ್ಟೈತಿ, ನೋಡ್ತಿರ್ಬೋದು. ಅಂದ್ರೆ ಸ್ವಲ್ಪ ಇವನು ಕಲರ್ ಇದ್ದಾನಲ್ವ, ಅಷ್ಟೊಂದು ಫೋನಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಬಟ್ ಹಿಂಗೆ ಡೈರೆಕ್ಟಾಗಿ ನೋಡ್ತೀವಲ್ವ, ಸ್ವಲ್ಪ ಆ ಥರ ವೈಟ್ ಥರ ಕಲಿ ಕಲಿ ಉಳಿದ್ಬಿಟ್ಟೈತಿ. ಸಜೆಷನ್ ಗೊತ್ತಿದ್ದರೆ ನಂಗೆ ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಅಕ್ಕಂದು ಇವತ್ತು ಡ್ಯೂಟಿ ರಜೆ, ಅವರು ಸ್ಟಿಚಿಂಗ್ ಮಾಡೋದಕ್ಕೆ ಅಂತೇಳಿ ಸ್ವಲ್ಪ ಬೇಗನೆ ಹೋಗಿದ್ದಾರೆ. ಸ್ನಾನ ಎಲ್ಲ ಮಾಡಿ ನಾಷ್ಟಾನು ಮಾಡ್ಕೊಂಡು ಹೋಗಿದ್ದಾರೆ. ನಾನು ಗಗನ್ ಇಲ್ಲೇ ಮಲ್ಕೊಂಡಿದ್ನಲ್ವ, ಹಾಗಾಗಿ ರಾಯುನು ಸ್ವಲ್ಪ ಹೊತ್ತು ಮಲಗಿಸಿ ಮನೆ ಕೆಲಸ ಮಾಡೋದ್ರಾಯ್ತು ಅಂತೇಳಿ ಮನೆಯಲ್ಲೇ ಇದ್ದೀನಿ. ಇನ್ನೊಂದು ಇವ್ರು ಮಲ್ಕೊಂಡ್ರೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ನಾನು ಶಾಪ್ಗೆ ಹೋಗ್ಬಿಡ್ತೀನಿ, ಇಲ್ಲಾಂದರೆ ಹೋಗೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಬನ್ನಿ ಹಾಗೆಲ್ಲ ಕಂಟಿನ್ಯೂ ಮಾಡ್ತೀನಿ. ರಾಯು ಜೋಜೋ ಹಾಕ್ಲಾ ಅಮ್ಮ ನಿನ್ನ? ರಾಯು ಜೋಜೋ ಮಾಡ್ಲಾ? ಜೋಜೋ ಮಾಡ್ಲಾ?
ಮಕ್ಕನಲ್ಲ ಫ್ರೆಂಡ್ಸ್, ನಿದ್ದೆ ಬಂದ್ರೂ ಒಂದೊಂದು ಟೈಮ್ ಎಷ್ಟು ಕಾಡಿಸ್ಬಿಡ್ತಾನ, ಸುಮ್ಮನೆ ತೂಗಿ ತೂಗಿ ಸಾಕಾಗೋಗುತ್ತಾ ಅಂದರೂ ಮಲ್ಕೊಳ್ಳಲ್ಲ. ಗಗನನೂ ಹಂಗೆ ಒಂದು ಅವನಿಗೆ ಕಣ್ಣು ಮುಚ್ಚಿ ನಿದ್ದೆ ಮಾಡೋ ತನೂ ತೂಗಿಸ್ಕೊತಾನ. ಇವನು ಜೋಳ್ಗಿಲಿ ಮಲ್ಕೊಳ್ಳೋದು ಭಾಳ ಕಮ್ಮಿ, ಬಗ್ಲನ ಮಲ್ಕೊತಾನ. ಹಾಗಾಗಿ ಇವನು ನಿದ್ದೆ ಕಮ್ಮಿ, ಅವನು ಸ್ವಲ್ಪ ನಿದ್ದೆ ಕಡಿಮೆನೇ. ಹಂಗಾಗಿ ಸ್ವಲ್ಪ ಮನೆ ಕೆಲಸ ಡಿಲೇ ಆಗುತ್ತಾ, ಹಾಗಾಗಿ ಮತ್ತೆ ಅಂಗಡಿಗೆ ಹೋಗೋದನ್ನು ಲೇಟ್ ಆಗೇ ಬಿಡುತ್ತಾ. ಮತ್ತೇನು ಮಾಡೋದ್ರಿ, ಇವ್ರು ದೊಡ್ಡವ್ರಾಗತ್ತನೂ ಹಾಗೆ ಸ್ವಲ್ಪ ಟೈಮಿಂಗ್ ಹೆಚ್ಚು ಕಡಿಮೆ ಆಗುತ್ತಾ. ಹಾಗೆ ಇವತ್ತು ಕುಷ್ಟಗಿಗೆ ಹೋಗಿ ಬರೋಣ ಅಂತ ಅನ್ಕೋತಿದ್ದೀನಿ. ಅಂದರೆ ಬಸ್ಸಿಗೆ ಹೋಗಿ ಬರೋದಂತೂ ಆಗಂಗಿಲ್ಲ ಇವಾಗ ಹುಡುಗರ ಸಂಬಂಧ. ಕಾಕರು ಸ್ವಲ್ಪ ಬೆಳಗ್ಗೆ ಬೇಗನೆ ಹೋಗ್ಯಾರ ಕೆಲ್ಸಕ್ಕೆ, ಹಂಗಾಗಿ ಎರಡು ಗಂಟೆ ಮೇಲೆ ಕೆಲಸ ಮುಗಿಸ್ಕೊಂಡು ಬರ್ತೀನಂತ ಹೇಳ್ಯಾರ. ಹಂಗಾಗಿ ನೋಡಬೇಕು, ಅಟ್ಲೀಸ್ಟ್ ಎರಡು ಗಂಟೆ ಅನ್ನೋಷ್ಟರಲ್ಲಿ ಕೆಲಸನಾದರೂ ಮುಗಿಸಿದ್ರೆ ಕುಷ್ಟಗಿಗಾದರೂ ಹೋಗಿ ಬರಬೇಕು. ಅಂದರೆ ಎಂಬ್ರಾಯ್ಡ್ರಿ ಹಾಕೋದಕ್ಕೆ ಕಸ್ಟಮರು ಸ್ಯಾರಿ ಕೊಟ್ಟು ಹೋಗಿದ್ದಾರೆ, ಬಟ್ ಬ್ಲೌಸು ಅದ್ರೊಂದು ಬೇಡ ಅಂತ ರೇಷ್ಮೆ ಪೀಸು ತೊಗೊಂಡು ಬಂದು ಡಿಸೈನ್ ಹಾಕಿ ಅಂತ ಹೇಳೋಗಿದ್ದಾರೆ. ಹಾಗಾಗಿ ಇವತ್ತು ಆ ಕೆಲಸನೂ ಮುಗಿಸ್ಬೇಕು. ಒಂದು ಮೂರು ಒಂದೆರಡು ಐದಿದೆ ಒಟ್ಟು ಟೋಟಲ್ ಕಸ್ಟಮರ್ವೇ ಐದಿದ್ದಾವು. ನನಗೊಂದು ಎರಡು ಪೀಸ್ ತೊಗೊಂಬರೋಣ ಅಂತಿದ್ದೀನಿ. ನೋಡ್ತೀನಿ, ಹೋದರೆ ಹಾಗೆ ನಿಮ್ಮ ಜೊತೆಗೆ ಲಾಗನ್ನು ಶೇರ್ ಮಾಡ್ಕೋತೀನಿ. ಇವಾಗ ಟೈಮ್ ಹನ್ನೆರಡುವರೆ. ಇವಾಗ ಶಾಪಿಗೆ ಬಂದು ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ದಸರಾ ಹಬ್ಬ ಮುಗೀತು, ದೀಪಾವಳಿ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ಇವತ್ತು ಕಸ್ಟಮರು ಬೆಳಿಗ್ಗೆನೇ ಬಂದಿದ್ದರು. ಒಂದು ಸ್ವಲ್ಪ ಎಂಬ್ರಾಯ್ಡ್ರಿ ಡಿಸೈನ್ ಹಾಕೋದಕ್ಕೆ ಬ್ಲೌಸಸ್ ಕೊಟ್ಟೋಗಿದ್ದಾರೆ, ಮತ್ತು ಪಿಕೋ ಫಾಲು ಪಿಕೋ ಫಾಲ್ ಕೊಟ್ಟರೆ ಬ್ಲೌಸು ಸ್ಟಿಚಿಂಗಿಗೂ ಇಲ್ಲೇ ಕೊಟ್ಬಿಡ್ತಾರೆ. ಹಾಗಾಗಿ ಇವತ್ತು ಬ್ಲೌಸ್ ಪೀಸ್ ಎಲ್ಲನೂ ಸಪ್ರೇಟ್ ಮಾಡಿಟ್ಟು ಇಟ್ಟಿದ್ದೀನಿ. ಅಕ್ಕಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಸ್ಟಿಚ್ ಮಾಡ್ತಾರೆ. ನೋಡಿ, ಇಷ್ಟು ಇದರಲ್ಲಿ ಒಂದು ಆರು ಸೀರೆ ಇದೆ, ಇದರಲ್ಲೊಂದು ಇವು ಒಂದು ಆರು ಸೀರೆ, ಟೋಟಲ್ ಹನ್ನೆರಡು ಸೀರೆ ಇದ್ದವು. ಬೆಳಗ್ಗೆನೇ ಸ್ವಲ್ಪ ಬೇಗ ಬಂದು ಪಿಕೋಫಾಲ್ ಮಾಡಿಬಿಟ್ರೆ, ಅಂದರೆ ಪಿಕೋಫಾಲ್ ಮಾಡಿ ಕಳಿಸ್ಬಿಟ್ರೆ ಸ್ವಲ್ಪ ಅಂಗಡಿನೂ ಫ್ರೀ ಆಗುತ್ತೆ. ಹಾಗೆ ಬ್ಲೌಸ್ ಪೀಸಸ್ ಮಾತ್ರ ಇಟ್ಕೊಂಡ್ರೆ ಬ್ಲೌಸ್ ಅಕ್ಕ ಯಾವಾಗ ಫ್ರೀ ಇರ್ತಾರೋ ಅವಾಗ ಸ್ಟಿಚ್ ಮಾಡ್ತಾರೆ. ಹಾಗಾಗಿ ಬೆಳಗ್ಗೆನೇ ಸ್ವಲ್ಪ ಬೇಗ ಬಂದು ಇವನ್ನ ಪಿಕೋಫಾಲ್ ಮಾಡಿಬಿಡೋಣ ಅಂತ ಅನ್ಕೋತಾ ಇದ್ದೆ. ಬಟ್ ಇವತ್ತು ಎಷ್ಟು ಒಂಬತ್ತುವರೆಗೇ ಕರೆಂಟ್ ಹೋಗೈತಿ. ಇವಾಗ ಆಲ್ರೆಡಿ ಹನ್ನೆರಡುವರೆ, ಇನ್ನೂ ಕರೆಂಟ್ ಬಂದಿಲ್ಲ. ಮೇ ಬಿ ಬರುತ್ತೋ ಇಲ್ಲ ಗೊತ್ತಿಲ್ಲ. ಹಾಗಾಗಿ ಇವತ್ತು ಪಿಕೋ ಫಾಲನ್ನು ಫಾಲ್ ಮಾಡೋದಾಗೋದಿಲ್ಲ. ಹಾಗಾಗಿ ಒಂದು ಬ್ಲೌಸು ಡಿಸೈನ್ ಹಾಕೋದಿತ್ತು. ಅದು ಮೈಸೂರು ಸಿಲ್ಕ್ ಸ್ಯಾರಿ ಇವಾಗ ಟ್ರೆಂಡ್ ಆಗಿಬಿಟ್ಟಿದೆಯಲ್ಲ, ಅದ್ರ ಅದರೊಳಗಿಂದೇ ಆಲ್ಮೋಸ್ಟ್ ನಾಲ್ಕು ಕೊಟ್ಟೋಗ್ಬಿಟ್ಟಿದ್ದಾರೆ ಅವರು. ನಾನು ಇಸ್ಕೋಬೇಕಾದ್ರೆ ಅಷ್ಟು ಅಬ್ಸರ್ವ್ ಮಾಡಲಿಲ್ಲ, ಅಂದ್ರೆ ಸಡನ್ಲಿ ಫ್ಲ್ಯಾಶ್ ಆಗಲಿಲ್ಲ ಅದು. ಅಂದರೆ ಸ್ವಲ್ಪ ಸ್ಮೂತ್ ಆಗ್ತದಲ್ಲ ಬಟ್ಟೆ, ಹಾಗಾಗಿ ಈ ಥರ ರೇಷ್ಮೆದು ಆಮೇಲೆ ಕಾಟನ್ ಬಟ್ಟೆ ಆದ್ರೆ ಡಿಸೈನ್ ನೀಟಾಗಿ ಬರುತ್ತೆ. ಹಾಗಾಗಿ ಅದು ಬರೋ ಬರೋದಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಅಕ್ಕಗ ಹಂಗೆ ಡಿಸೈನು ಮೆಷಿನಲ್ಲೇ ಡಿಸೈನ್ ಮಾಡಿ ಹೇಳ್ಬಿಡ್ತೀನಿ ಹಂಗೆ ಸ್ಟಿಚ್ ಮಾಡೋದಕ್ಕೆ. ಹಾಗೆ ಒಂದು ಡಿಸೈನನ್ನು ಹಾಕಿದ್ದೆ ನಿನ್ನೆ. ಸ್ಲೀವ್ಸಿಗೇನು ಹಾಕಿಲ್ಲ, ಜಸ್ಟ್ ಬ್ಯಾಕು ಮತ್ತು ಫ್ರಂಟ್ ಮಾತ್ರ ಹಾಕಿದ್ದೀನಿ. ಅದನ್ನು ತೋರಿಸ್ತೀನಿ ಬನ್ನಿ.
ನೋಡಿ, ಇದು ಇದು ಸ್ವಲ್ಪ ಕಾಟನ್ ಥರ ಸ್ಮೂತಾಗೈತಿ, ಹಾಗಾಗಿ ಜಸ್ಟು ಬ್ಯಾಕು ಮತ್ತು ಫ್ರಂಟ್ ಮಾತ್ರ ಹಾಕಿದ್ದೀನಿ ನೋಡಿ ಈ ಥರ. ಸ್ಲೀವ್ಸಿಗೆ ಏನು ಹಾಕಿಲ್ಲ, ಅಂದ್ರೆ ಇದ್ರೊಳಗೆ ಕಾಂಬಿನೇಷನ್ ಯಾವುದೂ ಇಲ್ಲ, ಬ್ಲೌಸ್ ಪೀಸ್ ಯಾವುದಿದೆಯೋ ಅದು ಐತಿ ಹಾಂ ಸ್ಯಾರಿನೂ, ಹಾಗಾಗಿ ಸ್ಲೀವ್ಸಿಗೆ ಏನು ಹಾಕಿಲ್ಲ, ಬ್ಯಾಕ್ ಫ್ರಂಟ್ ಮಾತ್ರ ಹಾಕಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಆವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಹೇಳಿದ್ನಲ್ವ ಕರೆಂಟ್ ಇರಲಿಲ್ಲ ಅಂತೇಳಿ. ಅವತ್ತು ಸಂಜೆವರೆಗೂ ಕರೆಂಟ್ ಬರಲೇ ಇಲ್ಲ. ಹಾಗಾಗಿ ಸುಮ್ಮನೆ ಒಂದು ಮೂರು ಮೂರುವರೆ ಆಗಿತ್ತು. ಆವಾಗ ಮನೆಗೆ ಬಂದು ಸ್ವಲ್ಪ ಮನೇಲಿ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಹೊಲಕ್ಕೆ ಹೋದ್ರಾಯ್ತು ಅಂತೇಳಿ ನಾನು ಮತ್ತು ರಾಯು ಆಂಟಿ ಮೂರು ಜನನೂ ಹೋಗ್ತಾಯಿದ್ವಿ. ತಂಗಿ ಮತ್ತು ಕಿಟ್ಟ ಕೃಷ್ಣ ಎಲ್ಲರೂ ಹೋಗಿದ್ರು ಹೊಲಕ್ಕೆ. ಹಾಗಾಗಿ ಸುಮ್ಮನೆ ಕರೆಂಟ್ ಬೇರೆ ಇಲ್ಲಲ್ವ, ಹಾಗಾಗಿ ಶಾಪಲ್ಲಿ ಏನೂ ಕೆಲಸ ಆಗಲ್ಲ ಅನ್ನೋದಕ್ಕೋಸ್ಕರ ಶಾಪ್ ಕ್ಲೋಸ್ ಮಾಡಿಕೊಂಡು ಹೊಲಕ್ಕೆ ಹೋದ್ರಾಯ್ತು ಅಂತೇಳಿ ಅಂದ್ಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ಮನೇಲೇ ವೇಟ್ ಮಾಡಿದ್ವಿ. ಆಂಟಿ ಮಲ್ಕೊಂಡಿದ್ಲು, ಹಾಗಾಗಿ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಹೋದ್ರಾಯ್ತು ಅಂತೇಳಿ ಅಂದ್ಕೊಂಡು ನಾನು ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಅವ್ರು ಮಲ್ಕೊಂಡಿದ್ರು ರಾಯು ಕರ್ಕೊಂಡು. ಹೊಲದಲ್ಲಿ ಚೆಂಡು ಹೂ ಹರಿತಿದ್ರು, ಜಾಸ್ತಿ ಜನ ಏನು ಬಂದಿರಲಿಲ್ಲ, ಒಂದಿಬ್ಬರು ಮಾತ್ರ ಲೇಬರ್ ಬಂದಿದ್ದರು. ಅವ್ರ ಜೊತೆಗೆ ಮಾಮ ಮತ್ತು ತಂಗಿ, ಕಿಟ್ಟ ಮತ್ತು ನನಗಿನ್ನ ಮುಂಚೆ ಆಂಟಿ ಹೋದರು, ಮಾಮಾರು ಬಂದು ಕರ್ಕೊಂಡು ಹೋದರು. ಹಾಗಾಗಿ ಅವರು ಅಷ್ಟು ಹರಿತಿದ್ರು. ಅದಾದಮೇಲೆ ನಾನು ಹೇಳಿದ್ನಲ್ವ ಕರೆಂಟ್ ಏನಿರಲಿಲ್ಲ ಅನ್ನೋದಕ್ಕೋಸ್ಕರ ಹೊಲಕ್ಕೆ ಹೋದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my ಒಂದು vlog ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಯಾರ್ಯಾರು ಹೊಲದಲ್ಲಿ ಇದೀವಿ ಅಂತೇಳಿ ತೋರಿಸ್ತೀನಿ ಬರ್ರಿ ಒಬ್ಬೊಬ್ರನ್ನ. ಫಸ್ಟ್ ನೋಡ್ರಿ, ಇಲ್ಲಿ ನಮ್ಮ ಗುಂಡಣ್ಣ ಐತಿ. ಕಿಟ್ಟ ಕಿಟ್ಟ ಹಾಯ್ ಮಾಡಿ, ಹಾಯ್ ಮಾಡಿ. ರಾಯು ರಾಯು ಟಾಟಾ ಟಾಟಾ ಬಾ ಬಾ. ಆಂಟಿ ಆಂಟಿ ಪುಟ್ಲಕ್ಷ್ಮಿ ಎಲ್ಲರ್ಕಿನ್ನ ಫಸ್ಟ್ ಹೂವು ಚೆಂಡು ಹೂವು ತಯಾರಾಗ್ಯಾಳ. ನಾವು ತಯಾರಾಗಂ ಬರ್ರಿ. ಸರಿ ಹರ್ಷು ಹೋಗಂಬ. ಗಂಗಮ್ಮಕ್ಕ ಹಾಯ್ ಮಾಡ, ಹಾಯ್ ಮಾಡಿಲ್ಲಿ. ಬಾರಪ್ಪ. ಇವತ್ತು ಕಿಶು ಮಾಡಿದ್ನಾಳ ಈಚಕ ಹತ್ತಿ ಬಿಟ್ಟು ಕುಟ್ಕ ಬರ್ತೀಯ ಕಿಟ್ಟ ನೀನ? ಬಿದ್ ನೋಡ್ರಿ ಇಲ್ಲಿ ಕಿಟ್ಟ. ರಾಯು ರಾಯು ಟಾಟಾ ಟಾಟಾ.
ಆಡ್ತಾರೆ ಮೋಸ ಇದ್ರ ಬಡ ಬಡ್ದಾಡ್ತಾರೆ.
ಏ ಬರೇ
ಯಾಕೆ ನಮ್ಮ ಹನುಮಮ್ಮ ಹಂಗೆ ಮಾಡಿದ್ರ ನಡೀತೈತಪ್ಪ, ನೀ ಮಾಡ್ಬಾರ್ದು. ಏ ಒರೆ ಹುಲ್ಯಾದ್ರ ಹುಡುಗ ಬರ್ರಿ ಸ್ಟ್ರಾಂಗ್ ಐತಿ ಬಿಡು.
ಅಂತಾವ ಹಾಕ್ಬೇಕು ಮತ್ತೆ ಕೆರ್ಕ ನಾವು.
ಏನದು?
ಕೆರ್ಕನ ಕುಂತೀನಿ ಅಕ್ಕ ನಾನಂತನ.
ಇಲ್ಲ ಯಪ್ಪ, ನಂಗೆ ದೊಡ್ಡ ತಂಬೋಗ.
ಕರೆಕ್ಟ್ ಆದ್ವಾ ಲೈನ್?
ಕುಡಿವಾರಿ ನೀರು, ನಾಲ್ಕು ನೀರು ಯಪ್ಪ ಬಗಿಸ್ಕೊಡ ಗಂಗ ಮಕ್ಕಳಿಗೆ ಕುಡ್ದೆ. ಏ ಹನುಮಮ್ಮನ ನೋಡಿ ಕಲ್ತಾನೆ ಮಾತು. ಗಳಿ ಬಿಳಿ ಅದ ಅವಾಗ ಕಿಟ್ಟ ಕಿಟ್ಟ ಅಂದ್ ಏನೇ ಆಯಿ ಇಲ್ಲ ಕೈ ಇಲ್ಲ ಕುಡಿತಂತೇನೆ.
ಅಲ್ಲ.
ಗಳಿ ಬಿಳಿ ಅದ ಮಾತಾಡ್ತಿದ್ರು ಒಟ್ಟ ಬಾಯಿ ಬಿಟ್ಟು. ಆ ಚೀಲ ದೊಡ್ಡದು ಕೊಡತ್ತು, ದೊಡ್ಡ ಬೇಕು ಮತ್ತೆ.
ಹ್ಮ್.
ಇಲ್ಲ ಅಷ್ಟೆಲ್ಲ ಗಂಜಿನ.
ನೋಡ್ರಿ ಫ್ರೆಂಡ್ಸ್, ಇವಾಗ ಟೈಮು ಸಾಯಂಕಾಲ ಆರು ಗಂಟೆ ಆಗೈತಿ. ಇವಾಗ ಮನೆಗೆ ಹೊಂಟೀವಿ. ಆಲ್ರೆಡಿ ಆಗಲೇ ಇಬ್ಬರು ತೋರಿಸಿದ್ನಲ್ಲ, ಅವ್ರು ಹೋದ್ರು ಮನೆಗೆ. ಇವಾಗ ನಾನು ಮತ್ತು ಆಂಟಿ, ತಂಗಿ, ಹರ್ಷ ಐದು ಜನನೂ ಹೋಗ್ತಿದ್ದೀವಿ. ಕೃಷ್ಣ ಮತ್ತು ಕಿಶೋರ ಮಾಮಾರ ಜೊತೆ ಸ್ವಲ್ಪ ಲೇಟಾಗಿ ಬೈಕ್ ಮೇಲೆ ಬರ್ತಾರೆ. ಅಲ್ಲಿ ಹೊಂಟಾರ ನೋಡ್ರಿ ಇಬ್ಬರು. ಇಲ್ಲಿ ನೋಡ್ರಿ, ನಾಯಿ ಕೋಳಿ ಬೆನ್ನ ಹತ್ತಿದ್ವೇನೋ ಓಡ್ಸಕತ್ತಾನ. ಇಲ್ಲಿ ತನ ಬೆನ್ನ ಹತ್ತಿ ಬಂದ ನೋಡ್ರಿ. ಯಪ್ಪ ರಾಯು. ಇವತ್ತು ಈ ಹೊಲ ಕುಂಟಿ ಹೊಡೆದ್ರು ನೋಡ್ರಿ ಮಾಮಾರು, ಮೂರು ಕುಂಟಿ ಹಾಕಿದ್ರು. ಅಲ್ಲಿ ಕಾಣ್ಸಕತ್ತಿಲ್ಲ ಅನ್ಸುತ್ತೆ ಮೇ ಬಿ. ಹರೀಶು, ರಾಯು, ಕರಿ, ರಾಯು, ಕರಿ, ಕರಿ. ಹಾ ರೂಢಿ. ಕರಿ. ಓ ನಮ್ಮಿ, ಓ ನಮ್ಮ ಅತ್ತಿ ಎತ್ಕೊಂಡಳಿಲ್ಲ ಎತ್ತಿಗೆ.
ಸ್ವಲ್ಪ
ಸುಮ್ಮನೆ ನಾನು ಏನೋ ಸ್ವಲ್ಪ ತಡೆದು ಬರ್ಲಿಲ್ಲ ನೋಡು, ಮುಂದಕ್ಕೆ ಹೊಕ್ಕಿದ್ದೆ ಎತ್ಕೊಂಡು. ಅಲ್ಲಮ್ಮ ಅಲ್ಲಮ್ಮ,
ಒಂದೊಂದರ ಹಾಲ ಕುರಿಯರ ಹಾಲ ಕಾಯ್ತಿದ್ರು.
ನಿದ್ದೆ ನಿದ್ದೆ ಬಂದೈತಿ ಈಗ.
ನಾವು ಹೋಗಿ ಮೈ ತಗೋಬೇಕು ಅಷ್ಟೇ ಮೈ ತಗೊಂಡು.
ಗಂಗಮ್ಮಕ್ಕ ಸ್ಪೀಡ್ ಹೊಂಟ್ಲು. ಮೊನ್ನೆ ಹೊಲಲಿಂತ್ರ
ಇಲ್ಲ, ನೀನು ತಗ. ಅಲ್ಲ, ಹಂಗ್ ಮಾಡ್ಬಾರ್ದು ಅವರು. ಏನಂದೆ ಅವಿ?
ಹ್ಮ್ ಮೊನ್ನೆ ಹೊಲಲಿಂತ್ರ ಎತ್ಕೊಂಡ್ ಬಂದಿದ್ರೇನಾ ಹರ್ಷಪ್ಪನ?
ಏನಂದೆ?
ಅತ್ತಿ ನನ್ನ ಒಟ್ಟ ಇಳಿಸಿಲ್ಲ, ಅಲ್ಲಿ ಬಂದು ಇಳಿಸಾಳ, ಎತ್ಕೊಂಡ್ ಬಂದಾಳ ನೋಡ್ ನನ್ನ ಅಂತಾನ. ಆನಿ ಮೇಲೆ ಅಂಬರಿಗೆ ನಂಗರ ಅಲ್ಲಿ ಮಂಟ್ಯಾಗ ಬಂದು ಮೆಟ್ಲತ್ತಿ ಅಂಗಡ್ಯಾಗ ಬಿಡ್ತಾಳ.
ಮತ್ತೆಲ್ಲ ಕಾಳು ಏನ್ ಮತ್ತೆ ನಮ್ಮ ಮೇಲೆ ಬರ್ತಾನೆ.
ಹ್ಞೂ, ಮತ್ತೆ ಅದೇನು ಕರೆ ಬಿಡು. ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ vlog ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.